ಸೀತಾರಾಮು ಚಿತ್ರಕ್ಕೆ ಶಂಕರ್ ನಾಗ್ ಆಯ್ಕೆಯಾಗಿದ್ದು ಹೇಗೆ? ಒಂದಾನೊಂದು ಕಾಲದಲ್ಲಿ ಚಿತ್ರದಲ್ಲಿ ಅಮೋಘ ಅಭಿನಯ ನೀಡಿದ್ದ ಶಂಕರನಾಗ್ ರವರಿಗೆ ಮೊದಲ ಬಾರಿಗೆ ಕಮರ್ಷಿಯಲ್ ಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟವರು ನಿರ್ಮಾಪಕ ಅಬ್ಬಾಯಿನಾಯ್ಡು ರವರು. ಅವರಿಗೆ ಅದೆಂಥ ಭರವಸೆಯೋ, ಭಂಡ ಧೈರ್ಯವೋ ಏನೋ. ಶಂಕರನಾಗ್ ರವರಿಗೆ ಅವಕಾಶ ಕೊಟ್ಟು ಅಂದಿನ ಕಾಲದ ಸಾಮಾನ್ಯವಾದ ಬಜೆಟ್ಟಿಗಿಂತ ಒಂದಿಷ್ಟು ಹೆಚ್ಚಿಗೆ ಬಂಡವಾಳ ಹೂಡಿ ಅದ್ಧೂರಿಯಾಗಿಯೇ ಚಿತ್ರ ಮಾಡಿದರು ನಿರ್ಮಾಪಕರು. ಅಂದಿನ ಬಹು ಯಶಸ್ವಿ ನಿರ್ದೇಶಕರು ಸೋಮಶೇಖರ್. ಸಂಗೀತ ನಿರ್ದೇಶನ ಎಂದಿನಂತೆ ಬೇಡಿಕೆಯ ಸತ್ಯಂ. ನಾಯಕಿಯೂ ಸಹ ಸ್ಟಾರ್ ನಟಿ ಮಂಜುಳಾ. ಮೇಲಾಗಿ ಆ ಪಾತ್ರಕ್ಕೆ ಅತ್ಯಂತ ಸೂಕ್ತವಾದ ನಟಿ. ಇವೆಲ್ಲವುಗಳಿಗಿಂತ ಮಿಗಿಲಾಗಿ ಚಿತ್ರದ ಕಥೆ. ಈ ಕಥೆ ಕೇಳಿದರೆ ಯಾವ ನಿರ್ಮಾಪಕ, ನಿರ್ದೇಶಕನೂ ಒಪ್ಪುತ್ತಲೇ ಇರಲಿಲ್ಲ. ಜೊತೆಗೆ ಕಥೆ ತಂದವರಿಗೆ ಅಪಹಾಸ್ಯವನ್ನೂ ಮಾಡುತ್ತಿದ್ದರು. ಕಥೆಯೇ ವಿಚಿತ್ರವಾಗಿದೆ ಹಾಗೂ ನಂಬಲಸಾಧ್ಯವಾಗಿದೆ. ಮೃತ ವ್ಯಕ್ತಿ ಮಿದುಳನ್ನು ಜೀವಂತ ವ್ಯಕ್ತಿಗೆ ಕಸಿ ಮಾಡುವುದು. ಮುಂದಿನದು ಹೇಗೋ ಬಿಡಿ, ಚಿತ್ರಕಥೆಯನ್ನು ಆಯಕ್ಷನ್ ಅಥವಾ ಫ್ಯಾಂಟಸಿಯನ್ನಾಗಿ ಮಾಡಬಹುದು. ಆದರೆ ಮುಖ್ಯವಾಗಿ ಕಥೆಯನ್ನು ಒಪ್ಪುವವರು ಇರಬೇಕಲ್ಲ. ಆಯ್ತು, ನಿರ್ಮಾಪಕ, ನಿರ್ದೇಶಕ, ನಾಯಕ, ನಾಯಕಿ ಒಪ್ಪಬೇಕಲ್ಲ. ಯಾಕೆಂದರೆ ಇಂತಹವೆಲ್ಲ ಜಾನಪದ ಇಲ್ಲವೇ ಮಾಯ ಮಂತ್ರದ ಕಥೆಯ ಚಿತ್ರಗಳಿಗೆ ಮಾಡಬಹುದು. ಅಂತಹದ್ದರಲ್ಲಿ ಅಬ್ಬಾಯಿನಾಯ್ಡು ಹಾಗೂ ಸೋಮಶೇಖರ್ ರವರು ಹೊಸ ನಾಯಕನೊಂದಿಗೆ ಈ ಚಿತ್ರ ಮಾಡಿದರು. ಚಿತ್ರವೂ ಬಿಡುಗಡೆಯಾಯ್ತು. ಪ್ರೇಕ್ಷಕರು ಅಭೂತಪೂರ್ವ ರೀತಿಯಲ್ಲಿ ಸ್ವಾಗತಿಸಿದರು. ನಾಯಕ ಶಂಕರನಾಗ್ ರವರಿಗೂ ಯಶಸ್ಸು ಸಿಕ್ಕಿತು. ಆದರೆ ಚಿತ್ರವು ಸ್ಟೇಟ್ಸ್ನಲ್ಲಿ ಬಿಡುಗಡೆಯಾಯ್ತು. ಅಲ್ಲಿ 8 ವಾರಗಳ ಕಾಲ ನಡೆದು 9ನೇ ವಾರದಿಂದ ಮೇನಕಾ ಗೆ ಶಿಫ್ಟ್ ಆಯ್ತು. ಅಲ್ಲಿ 9 ವಾರ ನಡೆದು ಒಟ್ಟು 17 ವಾರ ನಡೆಯಿತು.